ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ವಿಡಿಯೋ ಒಂದಿಗೆ ಬಂದಿದ್ದೀನಿ. ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ, ಹಾಗೆ ನಿಮ್ಮ ಎಲ್ಲ ಡೌಟ್ಗಳನ್ನು ಕ್ಲಿಯರ್ ಮಾಡುವಂಥ ವಿಡಿಯೋ ಇದು. ಹೌದು, ವಿಡಿಯೋ ನೀವೀಗ ಆಲ್ರೆಡಿ ತಮ್ನೇಲ್ನ ನೋಡ್ಕೊಂಬಂದಿರ್ತೀರ ಯಾವುದ್ರ ಬಗ್ಗೆ ಇರುತ್ತೆ ಅಂತ. ಸುಮಾರು ಜನಗಳ ಮನೆಯಲ್ಲಿ ಗುಲಾಬಿ ಗಿಡನ ಇಟ್ಕೊಂಡಿರ್ತೀರ ಅಥವಾ ಬೇರೆ ಯಾವುದೇ ಹೂವಿನ ಗಿಡಗಳನ್ನ ಇಟ್ಕೊಂಡಿರ್ತೀರ. ಆವಾಗ ಏನಾಗುತ್ತೆ ಅಂತಂದರೆ ತುಂಬ ಚೆನ್ನಾಗಿ ಎಲೆಗಳು ಬರುತ್ತೆ, ತುಂಬ ದೊಡ್ಡದಾಗಿ ಗಿಡ ಬೆಳೆಯುತ್ತೆ, ಬಟ್ ಯಾವುದೇ ಹೂಗಳು ಬರೋದಿಲ್ಲ. ಸೊ ಆವಾಗ ಏನು ಮಾಡಬೇಕು, ಯಾವ ರೀತಿಯಾದಂಥ ನಾವು ಲಿಕ್ವಿಡ್ ಫರ್ಟಿಲೈಜರ್ ಕೊಡ್ಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅಥವಾ ಚಾನಲ್ಗೆ ಯಾರು ಹೊಸಬ್ರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನಾನು ಚೆಕ್ ಮಾಡಿದೆ ನಿನ್ನೆ, ಅದರಲ್ಲಿ 80% ಜನ ಯಾರೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ. ನೋಡ್ತಾ ಇದ್ದೀರಾ ವಿಡಿಯೋನ. ಸಬ್ಸ್ಕ್ರಿಪ್ಷನ್ ಫ್ರೀ ಇರೋದ್ರಿಂದ ಏನೂ ಲಾಸ್ ಇಲ್ಲ ಅಂತ ಹೇಳ್ತಾ ನಿಮಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳೋಕ್ಕೆ ಹೇಳ್ತಾ ಇದ್ದೀನಿ. ಸೊ ನೀವು ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡ್ರೆ ನಮಗೂ ಒಂದು ಮೋಟಿವ್ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ. ಇಲ್ಲೇನು ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದು ತುಂಬ ಚೆನ್ನಾಗಿ ಬಂದಿರೋವಂಥ ಗುಲಾಬಿ ಗಿಡ, ಬಟ್ ಯಾವುದೇ ಹೂಗಳು ಬಿಟ್ಟಿಲ್ಲ. ನಿಮ್ಮ ಗಾರ್ಡನಲ್ಲೂ ಸುಮಾರು ಗಿಡಗಳು ಈ ರೀತಿ ಇರುತ್ತೆ. ನನ್ನ ಗಾರ್ಡನಲ್ಲೂ ಸುಮಾರು ಒಂದು 2ರಿಂದ 3 ಈ ರೀತಿ ಗಿಡಗಳು ಇದೆ. ಇದು ಯಾಕೆ ಹೂ ಬಿಡಲ್ಲ, ಏನು ಪ್ರಾಬ್ಲಮ್ಮು ಅಂತಂದರೆ, ನಾವು ಯಾವ ರೀತಿ ಫುಡ್ಡಲ್ಲಿ ವಿಟಮಿನ್ ಹಾಗೆ ನಾವು ಕ್ಯಾಲ್ಶಿಯಂ ಯಾವ ರೀತಿ ನಾವು ಇದನ್ನು ಇಂಟೇಕ್ ಮಾಡ್ತೀವಿ, ಅದೇ ರೀತಿ ಗಿಡಗಳಿಗೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಬೇಕಾಗುತ್ತೆ. ಅದು ಹೆಚ್ಚಾಗಿ ಹೂವಿನ ಗಿಡಗಳನ್ನ ನಾವು ಬೂಸ್ಟ್ ಮಾಡಿಲ್ಲ ಅಂತಂದರೆ ಹೂವಿನ ಗಿಡದಲ್ಲಿ ಎನರ್ಜಿ ಇರೋದಿಲ್ಲ, ಹಾಗೆ ಹೂಗಳು ಬಿಡೋಕ್ಕೆ ಸ್ಟಾರ್ಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇದಕ್ಕೆ ನಾವು ಎಕ್ಸ್ಟ್ರಾ ಕೇರ್ ತೊಗೊಂಡು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾ ಇರಬೇಕಾಗುತ್ತೆ. ಸೊ ನೀವು ಈಗ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ, ನರ್ಸರಿಯವರ ಸೀಕ್ರೆಟ್ ಅಂತ ಹೇಳಿದ್ದೀನಿ. ಸೊ ಇವತ್ತು ನಾನು ಏನು ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ, ಅದು ನರ್ಸರಿಯವರ ಸೀಕ್ರೆಟ್. ಇದು ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ನೀವು ಕೇಳ್ಬೋದು. ಒಂದು 2 ವರ್ಷದ ಹಿಂದೆ ನಾನು ನನಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ರೀಪಾಟ್ ಮಾಡೋಕ್ಕೆ ಇಲ್ಲಿ ಒಬ್ಬರು ಗಾರ್ಡನರ್ ಅಂಕಲ್ ಇದ್ದಾರೆ, ಅವ್ರನ್ನ ಕರೆಸಿದ್ದೆ. ಅವರು ಒಂದು ನರ್ಸರಿಯಲ್ಲಿ ಕೂಡ ಪಾರ್ಟ್ ಟೈಮ್ ಆಗಿ ಕೆಲಸ ಮಾಡ್ತಾರೆ. ಸೊ ಅವ್ರು ಬಂದಿದ್ದರು. ನಾನು ಅವ್ರಿಗೆ ಕೇಳ್ತಾ ಇದ್ದೆ, ನೀವು ನರ್ಸರಿಯಲ್ಲಿ ಅಷ್ಟು ಚೆನ್ನಾಗಿ ಹೂಗಳು ಬರುತ್ತಲ್ಲ, ಏನು ಹಾಕ್ತೀರಾ ಅಂತ. ಅವ್ರು ಹೇಳಿದರು DAP ಅಂತ. ನಾನಂದೆ DAP ಹಾಕಿ ನಾನು ನೋಡಿದ್ದೀನಿ, ಬಟ್ ನರ್ಸರಿಯಲ್ಲಿ ಬಂದಷ್ಟು ಹೂಗಳು ಬರೋದಿಲ್ವಲ್ಲ, ಏನು ಹಾಕ್ತೀರಾ, ಸೀಕ್ರೆಟ್ ಇಂಗ್ರೀಡಿಯೆಂಟ್ ಏನಿರ್ಬೋದು ನಿಮ್ಮದು ಅಂತ ಕೇಳಿದಾಗ ಅವ್ರು ನಗ್ತಾ ಹೇಳಿದರು, ಇಲ್ಲ ಮೇಡಮ್ ನಾವು DAPನೇ ಹಾಕೋದು ಅಂತ. ನಂಗೆ ಗೊತ್ತಾಯಿತು ಅವ್ರಿಗೆ ಹೇಳೋಕ್ಕೆ ಇಷ್ಟ ಇಲ್ಲ ಅಂತ, ಆದರೂ ನಾನು ಫೋರ್ಸ್ ಮಾಡಿ ಕೇಳಿದ್ರಿಂದ ಅವ್ರು ಹೇಳಿದರು ನಾವು ಸಾಸಿವೆ ಹಿಂಡಿನ ಹಾಕ್ತೀವಿ ಅಂತ. ನನಗೆ ಆಶ್ಚರ್ಯ ಆಯಿತು, ಏನು ಸಾಸಿವೆ ಹಿಂಡಿ ಹಾಕ್ತೀರಾ, ಅದು ಯಾವ ರೀತಿ ಯೂಸ್ ಮಾಡಬೇಕು ಅಂತ. ಅದು ಅವ್ರು ಹೇಳಿದರು ಮಾರ್ಕೆಟಲ್ಲಿ ಸಾಸಿವೆ ಹಿಂಡಿ ಅಂತ ಸಿಗುತ್ತೆ, ಆಯಿಲ್ ತೆಗೆದು ಆದಮೇಲೆ, ಸಾಸಿವೆ ಎಣ್ಣೆ ತೆಗೆದಾದಮೇಲೆ ಅದರಲ್ಲಿ ಬರುವಂಥ ಬೈ ಪ್ರಾಡಕ್ಟ್ನ ನಾವು ನರ್ಸರಿಯಲ್ಲಿ ಯೂಸ್ ಮಾಡ್ತೀವಿ ಅಂತ. ಹೌದಾ, ಹಾಗಿದ್ರೆ ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ನನಗೂ ತೊಗೊಂಡು ಬನ್ನಿ ಅಂಕಲ್, ನಾನು ಅದ್ರ ದುಡ್ಡು ನಿಮಗೆ ಪೇ ಮಾಡ್ತೀನಿ, ಹಾಗೆ ಅದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ನಂಗೆ ಒಂದು ಸಲ ಹೇಳ್ಕೊಡಿ ಅಂತ ಹೇಳಿದ್ದೆ. ಸೊ ಅದಾದಮೇಲೆ ಅವರು ಒಂದು ಸಲ ತೊಗೊಂಡು ಬಂದು ಅದನ್ನು ಯಾವ ರೀತಿ ಮಿಕ್ಸ್ ಮಾಡಬೇಕು, ಯಾವ ರೀತಿ ಗಿಡಕ್ಕೆ ಕೊಡಬೇಕು ಅನ್ನೋದನ್ನು ಹೇಳಿದ ಮೇಲೆ ಅಷ್ಟು ವರ್ಷದಿಂದ ನಾನೇ ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಕೂಡ ಬಂದಿದೆ. ಸೊ ಇಲ್ಲಿ ನೀವೇನು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಇದೇ ಮಸ್ಟರ್ಡ್ ಪೌಡರ್. ಸೊ ಇದರಲ್ಲಿ ಮಸ್ಟರ್ಡ್ ಪೌಡರಲ್ಲಿ ನಾನು ಗೂಗಲ್ ಮಾಡಿ ನೋಡಿದಾಗ ಗೊತ್ತಾಯಿತು ಆವಾಗ 4:1:1 ರೇಷೋದಲ್ಲಿ NPK ಹೇರಳವಾಗಿರುತ್ತೆ. ಇದು ತುಂಬ ನ್ಯೂಟ್ರಿಷನಿಂದ ತುಂಬಿಕೊಂಡಿರೋ ಅಂಥದ್ದು, ಗಿಡಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಬೂಸ್ಟ್ ಮಾಡೋಕ್ಕೆ ಅಂತ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ನಿಮಗೂ ಕೂಡ ಇದನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ತೀನಿ. ಇಲ್ಲಿ ಹಿಂದ್ಗಡೆ ನೀವೇನು ನೋಡ್ತಾ ಇದ್ದೀರಾ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಅಂದರೆ ನೀವು ಇದನ್ನು ಡ್ರೈ ಫಾರ್ಮಲ್ಲೇ ಯೂಸ್ ಮಾಡ್ಬೋದು. ಅದ್ರದ್ದು ಕೂಡ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಬಟ್ ಇವತ್ತು ನಾನು ಇದನ್ನು ನೀರಲ್ಲಿ ಹಾಕಿ ಯಾವ ರೀತಿ ಇದನ್ನು ಫರ್ಮೆಂಟ್ ಮಾಡಿ ಯೂಸ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನನಗೆ ನೀವು ಕೇಳೋದಾದರೆ ಎರಡರಲ್ಲೂ ಕಂಪೇರ್ ಮಾಡಿದರೆ ನನಗೆ ಫರ್ಮೆಂಟ್ ಮಾಡಿರೋ ಅಂಥ ಮಸ್ಟರ್ಡ್ ಪೌಡ್ರ್ ನೀರಿನಿಂದ ತುಂಬ ಹೆಲ್ಪ್ಫುಲ್ ಆಗಿದೆ, ಅದೇ ತುಂಬ ಎಫೆಕ್ಟಿವ್ ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ ನಾ ಹೇಳ್ಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ತಯಾರಿಸ್ಕೊಂಬರೋದು ಅಂತ ನೋಡ್ಕೊಂಬಂದ್ಬಿಡೋಣ. ಫಸ್ಟಿಗೆ 1 ಲೀಟ್ರ್ ಆಗೋಷ್ಟು ನೀರನ್ನ ನಾನು ಒಂದು ಬೌಲಲ್ಲಿ ತೊಗೊಂಡಿದ್ದೀನಿ. 1 ಲೀಟರ್ಗೆ ಒಂದು ಮುಷ್ಟಿ ಆಗುವಷ್ಟು ನೀವು ಪೌಡರನ್ನು ಯೂಸ್ ಮಾಡಬೇಕು. ಹೆಚ್ಚಿಗೆ ಯೂಸ್ ಮಾಡೋ ಹಾಗಿಲ್ಲ, because ಇದು ತುಂಬ ಹೀಟ್ ಇಂಗ್ರೀಡಿಯೆಂಟ್ ಆದ್ದರಿಂದ ಗಿಡಗಳು ಸುಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಸೊ ನಾನು ಎಷ್ಟು ಹೇಳಿದ್ದೀನಿ ಅಷ್ಟೇ ಕ್ವಾಂಟಿಟಿಲಿ ಮಾಡ್ಕೊಳ್ಳಿ. ಬಿಗಿನರ್ಸ್ ಆದರೆ ನಾನು ಹೇಳಿರೋಕ್ಕಿಂತ ಸ್ವಲ್ಪ ಕಡಿಮೆನೇ ಮಾಡ್ಕೊಳ್ಳಿ. ಹಾಗೆ ನೀವು ಇದನ್ನು ಯಾವ ಟೈಮಲ್ಲಿ ಕೊಡಬೇಕು ಅನ್ನೋದು ವೆರಿ ಇಂಪಾರ್ಟೆಂಟ್. ಮಾರ್ನಿಂಗ್ ಬಿಸಿಲು ಬರೋದ್ರೊಳಗೆ ಕೊಡ್ಬೋದು, ಹಾಗೆ ಈವ್ನಿಂಗ್ ಕೂಡ ಕೊಡ್ಬೋದು. ಮಧ್ಯ ಬಿಸಿಲು ಬಂದಾದಮೇಲೆ ಕೊಡೋ ಹಾಗಿಲ್ಲ. ಒಂದು ಮುಷ್ಟಿಯಷ್ಟು ನಾನಿಲ್ಲಿ ಪೌಡರ್ನ ತಗೋತಾ ಇದ್ದೀನಿ, ಮಸ್ಟರ್ಡ್ ಪೌಡರ್ನ. ಇದು ಕೇಕ್ ಫಾರ್ಮಲ್ಲೂ ನಿಮಗೆ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಎರಡೂ ಸೇಮ್. 1 ಲೀಟ್ರ್ ನೀರಿಗೆ ನಾನಿಲ್ಲಿ ಒಂದು ಮುಷ್ಟಿಯಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು 2 ದಿನ ಫರ್ಮೆಂಟ್ ಮಾಡೋಕ್ಕೆ ಬಿಡ್ತೀನಿ. ಸೊ 2 ದಿನ ಫರ್ಮೆಂಟ್ ಮಾಡಿದ ಆದಮೇಲೆ ಇದು ತುಂಬ ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ ನೀರಲ್ಲಿ. ಅದನ್ನು ಯಾವ ರೀತಿ ಡೈಲ್ಯೂಟ್ ಮಾಡಿ ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ತೀನಿ. ಸೊ ನೀವು ಅರ್ಧ ವಿಡಿಯೋನ ನೋಡಿ ಸ್ಕಿಪ್ ಮಾಡಿಬಿಟ್ಟು ಈ ರೀತಿಯಾಗಿ ಹಾಕ್ಕೊಂಡು ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡೋ ಹಾಗಿಲ್ಲ, ಇದನ್ನು ಡೈಲ್ಯೂಟ್ ಮಾಡಿನೇ ಯೂಸ್ ಮಾಡಬೇಕಾಗುತ್ತೆ. ಅದಕ್ಕೆ ಹೇಳೋದು, ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನೀವು ಸುಮ್ಮನೆ ಈಗ ನೋಡಿಬಿಟ್ಟು ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಅದನ್ನು ಹಾಕ್ಬಿಡ್ತೀರಾ, ಓ ಇಷ್ಟೇನಾ ಅಂತ. ಸೊ ಆಮೇಲೆ ಏನಾಗುತ್ತೆ, ಗಿಡಕ್ಕೆ ಡೈರೆಕ್ಟಾಗಿ ಅಫೆಕ್ಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು 2 ದಿನ ನೀವು ಸೈಡಿಗೆ ಎತ್ತಿಟ್ಬಿಡಿ. 2 ದಿನ ಆದಮೇಲೆ ಈ ರೀತಿಯಾಗಿ ಫರ್ಮೆಂಟ್ ಆಗಿರುತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆ ಪೌಡ್ರ್ ಫಾರ್ಮ್ ಹಾಗೇ ಇರುತ್ತೆ, ಅದರದ್ದೇನು ಪ್ರಾಬ್ಲಮ್ ಇಲ್ಲ. ಅದರೊಳಗಿರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ನೀರು ಜೊತೆ ಮಿಕ್ಸ್ ಆಗಿರುತ್ತೆ. ಸೊ ಇದು ಇಂಪಾರ್ಟೆಂಟ್ ಥಿಂಗ್. ಎಷ್ಟು ನೀರನ್ನು ತಗೊಂಡು ಡೈಲ್ಯೂಟ್ ಮಾಡಬೇಕು ಅಂದರೆ, ನೀವು ಮಿಕ್ಸ್ ಮಾಡ್ಕೊಂಡಿರೋವಂಥ 1 ಲೀಟ್ರ್ ನೀರಲ್ಲಿ ನೀವೇನು ಒಂದು ಮುಷ್ಟಿಯಷ್ಟು ಮಿಕ್ಸ್ ಮಾಡಿಟ್ಕೊಂಡಿರ್ತೀರ, ಅದಕ್ಕೆ 1:5 ರೇಷಿಯೋಲ್ಲಿ, ಇನ್ನೊಂದು ಸಲ ಹೇಳ್ತೀನಿ, 1:5 ಅಂತಂದರೆ 1 ಲೀಟರ್ ನೀರಲ್ಲಿ ನೀವು ಮಿಕ್ಸ್ ಮಾಡ್ಕೊಂಡಿದ್ರೆ 5 ಲೀಟರ್ ನಾರ್ಮಲ್ ನೀರನ್ನು ತಗೊಂಡು ಇದನ್ನು ಡೈಲ್ಯೂಟ್ ಮಾಡಬೇಕಾಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಡೈಲ್ಯೂಟ್ ಮಾಡಿಕೊಂಡು ಆಮೇಲೆ ಗಿಡಕ್ಕೆ ಹಾಕಬೇಕಾಗುತ್ತೆ. ಎಷ್ಟು ಪ್ರಮಾಣದಲ್ಲಿ ಗಿಡಕ್ಕೆ ಹಾಕಬೇಕು ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಂದು ಗಿಡಕ್ಕೆ, ಒಂದು ಮೀಡಿಯಮ್ ಸೈಜ್ ಗಿಡ ನಿಮ್ಮ ಹತ್ರ ಇದ್ದರೆ ಅದಕ್ಕೆ 1 ಗ್ಲಾಸ್ ಆಗುವಷ್ಟು ನೀರು ಅಷ್ಟೇ ಹಾಕಬೇಕು. 1 ಗ್ಲಾಸ್ಗಿನ್ನ ಜಾಸ್ತಿ ಹಾಕೋ ಹಾಗಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಪ್ರೂನಿಂಗ್ ಮಾಡಿಟ್ಟಿರುವಂಥ ಗಿಡಕ್ಕೆ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಇದ್ರ ರಿಸಲ್ಟ್ ಕೂಡ ನಿಮಗೆ ಆಗಲೇ ತೋರಿಸ್ದೆ ನಾನು, ಅದನ್ನು ಹೇಳೋದು ಮರ್ತೋಯ್ತು ನನಗೆ. ಸೊ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಪ್ರತಿ ಸಲ ಯಾವುದೇ ಗಿಡಕ್ಕೆ ಹಾಕಬೇಕಾದ್ರೂ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಕೆಳಗಡೆ ಅದು ಸ್ವಲ್ಪ ಸಿಪ್ಪೆ ಥರ ಕೂತಿರುತ್ತೆ. ಸೊ ಮಿಕ್ಸ್ ಮಾಡಿ ಅದನ್ನು ಹಾಕ್ತಾ ಹೋಗಬೇಕು. ಇನ್ನು ಯಾವ ರೀತಿ ಅದನ್ನು ಲಿಕ್ವಿಡ್ ಫರ್ಟಿಲೈಸರ್ನ ಮಾಡ್ಕೋಬೇಕು ಅನ್ನೋದು ಗೊತ್ತಾಯಿತು. ಯಾವ ಟೈಮಲ್ಲಿ ಕೊಡಬೇಕು ಗಿಡಗಳಿಗೆ, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದು ಗೊತ್ತಾಯಿತು ನಿಮಗೆ. ಹಾಗೇನೆ ಇದನ್ನು ಎಷ್ಟು ದಿನಕ್ಕೊಂದ್ಸಲ ಕೊಡಬೇಕು ಅನ್ನೋದನ್ನು ತಿಳ್ಕೊಬೇಕಲ್ವ. 15 ದಿನಕ್ಕೊಂದ್ಸಲ ತಪ್ಪದೇ ನಿಮ್ಮ ಗಿಡಗಳಿಗೆ ಕೊಡಲೇಬೇಕು. ಆವಾಗ ನೋಡಿ ರಿಸಲ್ಟು ನಿಮಗೆ ಶಾಕ್ ಆಗುತ್ತೆ. ತುಂಬ ಚೆನ್ನಾಗಿ ನರ್ಸರಿಯಲ್ಲಿ ಯಾವ ರೀತಿ ಗಿಡಗಳಿಗೆ ಹೂ ಬರುತ್ತೆ ಅದೇ ರೀತಿ ಬರುತ್ತೆ. ಹಾಗೆ ಇನ್ನೊಂದು ಕ್ವೆಶನ್ ಬಂದಿರುತ್ತೆ, ಬರೀ ಗಿಡಗಳಿಗೆ ಅಂತಂದರೆ ಗುಲಾಬಿ ಗಿಡಕ್ಕೆ ಅಷ್ಟೇ ಕೊಡಬೇಕಾ ಅಂತ. ಇಲ್ಲ, ನಿಮ್ಮ ಹತ್ರ ಇರುವಂಥ ಎಲ್ಲ ಹೂವಿನ ಗಿಡಗಳಿಗೂ ಕೊಡ್ಬೋದು. ಇಲ್ಲಿ ನಾನು ದಾಸವಾಳ ಗಿಡಗಳಿಗೆ ಕೊಡ್ತಾ ಇದ್ದೀನಿ. ಅದಲ್ಲದೆ ನಿಮ್ಮ ಹತ್ರ ನೀವು ತರಕಾರಿ ಬೆಳೆಸಿದರೆ, ಟೊಮ್ಯಾಟೊ ಈ ರೀತಿ ತರಕಾರಿ, ಬದನೆ ಈ ರೀತಿ ಬೆಳೆಸ್ತೀರಾ ಅಲ್ವಾ, ಆರ್ಗ್ಯಾನಿಕ್ ಆಗಿ ಬಳಸುವಂಥ ಎಲ್ಲ ತರಕಾರಿಗಳಿಗೂ ನೀವು ಇದನ್ನು ಕೊಡ್ಬೋದು, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆಯೇ ಹೂವಿನ ಗಿಡಕ್ಕೆ ಆಯಿತು, ತರಕಾರಿ ಗಿಡಕ್ಕೆ ಆಯಿತು, ಆರ್ನಮೆಂಟಲ್ ಪ್ಲ್ಯಾಂಟ್ಸಿಗೆ ಕೊಡ್ಬೋದಾ ಅಂತ ಕೇಳ್ತೀರಾ, ಲೈಕ್ ಜೀಜಿ ಪ್ಲ್ಯಾಂಟ್ ಹಾಗೆ ಸ್ನೇಕ್ ಪ್ಲ್ಯಾಂಟ್ ಇವುಗಳಿಗೆ ಕೊಡ್ಬೋದಾ ಅಂತ. ಹೌದು, ಕೊಡ್ಬೋದು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಸೊ ತುಂಬ ಚೆನ್ನಾಗಿ ಗಿಡಗಳು ಬರುತ್ತೆ. ಒಟ್ಟಿಗೆ ಹೇಳೋದಾದರೆ ನೀವು ಎಲ್ಲ ಗಿಡಗಳಿಗೂ ಕೊಡ್ಬೋದು. ನೀವೆಲ್ಲ ಗಿಡಗಳಿಗೂ ಕೊಡೋಕ್ಕಾಗಲ್ಲ ಅಂತಂದರೆ ಎಲ್ಲ ಹೂವಿನ ಗಿಡಗಳಿಗೂ ನೀವು ಕೊಡ್ಬೋದು. ಇಲ್ಲಿ ನಾನು ಬೋಗನ್ ವಿಲ್ಲಾಕ್ಕೂ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನೀವು ಇದನ್ನು ಟ್ರೈ ಮಾಡಿ ಆಮೇಲೆ ನಂಗೆ ಹೇಳಲೇಬೇಕು, ನೀವು ಕಾಮೆಂಟ್ ಮಾಡಿ. ನಿಮಗೆ ಒಂದು 15-20 ದಿನದಲ್ಲೇ ಒಂದು ಯೂಸಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಯಾರ್ಯಾರು ಇದನ್ನು ಯೂಸ್ ಮಾಡ್ತೀರಾ ಪ್ಲೀಸ್ ಕಾಮೆಂಟ್ ಮಾಡಿ, ನನಗೂ ಗೊತ್ತಾಗುತ್ತೆ ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೂ ಇಷ್ಟ ಆಗ್ತಾ ಇದೆ, ಯಾವ ರೀತಿಯಾದಂಥ ವಿಡಿಯೋಗಳು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ರಿಸಲ್ಟ್ ಕೂಡ ನಾನು ನಿಮಗೆ ತೋರಿಸ್ತೀನಿ ಆ ಗಿಡದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ ಅಂತಂದರೆ, ಇದು ಒಂದು 2 ತಿಂಗಳ, ಒಂದು 2-3 ಸಲ ನಾನು ಯೂಸ್ ಮಾಡಿದ್ದೀನಿ. ಒಂದೇ ಸಲ ಯೂಸ್ ಮಾಡಿದ ಮೇಲೆ ಸ್ವಲ್ಪ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದು 2 ಸಲ ಯೂಸ್ ಮಾಡಿದರೆ ಸಾಕು, ತುಂಬ ಚೆನ್ನಾಗಿ ಮೊಗ್ಗುಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಎಷ್ಟು ಚೆನ್ನಾಗಿ ಎಷ್ಟು ಮೊಗ್ಗುಗಳು ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಏನು ಮಾಡಬೇಕು ಗೊತ್ತಲ್ವಾ? ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ, ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಯಾರಿಗೆ ನೀಡಿದೆ ಅವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿವರೆಗೂ all of you take care ಅಂತ ಹೇಳ್ತಾ thank you and bye.